ವಿಸ್ತಾರಿಕ್ ರೋಬೋಟಿಕ್ಸ್ ಪ್ರೈವೇಟ್ ಲಿಮಿಟೆಡ್ನ ಹೊಸ ಆವಿಷ್ಕಾರ KB ಒನ್ ಇಂದು ಲೋಕಾರ್ಪಣೆಯಾಗಿದೆ. ಮೈಸೂರು ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ವಿಸ್ತಾರಿಕ್ ರೋಬೋಟಿಕ್ಸ್ ಪ್ರೈವೇಟ್ ಲಿಮಿಟೆಡ್ನ ಹೊಸ ಆವಿಷ್ಕಾರ KB ಒನ್ ಲೋಕಾರ್ಪಣೆಯನ್ನ ಮೈಸೂರು ವಿಶ್ವವಿದ್ಯಾನಿಲಯದ ಮಾಜಿ ಕುಲಪತಿಗಳಾದ ಹೇಮಂತ್ ಕುಮಾರ್ ನೆರವೇರಿಸಿದ್ರು. ಸುದ್ದಿಗೋಷ್ಠಿಯಲ್ಲಿ ಸಹ ಸಂಸ್ಥಾಪಕಿ ಮತ್ತು ಸಿಇಒ ಮಂಗಳಮುಖಿಯಾದಂತಹ ಡಾಕ್ಟರ್ ಅನಿತಾ ಪ್ರಸಾದ್ ಅವರು ಮಾತನಾಡಿ, ಜಯಶ್ರೀ ಭಾರತದ ಮೊದಲ ರೋಬೋಟಿಕ್ ನೀ ಆರ್ಥೋಸಿಸ್ ಬಿಡುಗಡೆ. ಇದು ಒಂದು ಉತ್ಪನ್ನ ಮಾತ್ರವಲ್ಲ, ಇದು ಒಂದು ಮಾನವೀಯ ಐತಿಹಾಸಿಕ ಪ್ರಯತ್ನ. ತೀವ್ರ ಮುಡುಕು ನೋವು, ಆರ್ಥ್ರೈಟಿಸ್ ಹಾಗೂ ನಡೆಯಲಾರಿಕೆಯ ತೊಂದರೆಗಳನ್ನು ಅನುಭವಿಸಿರುವವರಿಗೆ ಚಲನೆ, ಗೌರವ ಮತ್ತು ನಂಬಿಕೆಯನ್ನ ನೀಡುವ ಹೆಜ್ಜೆ. KB ಒನ್ ಸಂಪೂರ್ಣವಾಗಿ ಭಾರತದಲ್ಲೇ ಆವಿಷ್ಕೃತರಾಗಿದ್ದು, ಭಾರತೀಯ ಜನರ ಮತ್ತು ಪರಿಸ್ಥಿತಿಗಳಿಗಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ ಅಂತ ಹೇಳಿದರು. ಇನ್ನು ಸಹ ಸಂಸ್ಥಾಪಕ ಮತ್ತು ಸಿಟಿಒ ಶ್ರೀ ಹರ್ಷವರ್ಧನ್ ಅವರು ಮಾತನಾಡಿ, KB ಒನ್ ತಾಂತ್ರಿಕ ವೈಶಿಷ್ಟ್ಯತೆಗಳ ಬಗ್ಗೆ ಮಾತನಾಡಿದರು. KB ಒನ್ ಎಂಬುದು ಒಂದು ಧರಿಸಬಹುದಾದ ಯಂತ್ರದಂತೆ ಕಾರ್ಯನಿರ್ವಹಿಸುವ ರೋಬೋಟಿಕ್ ಕಾಲು ಬೆಂಬಲ ವ್ಯವಸ್ಥೆಯಾಗಿದ್ದು, ಆಸ್ಟಿಯೋ ಆರ್ಥ್ರೈಟಿಸ್, ಸಂಧಿ ನೋವು, ಶಸ್ತ್ರಚಿಕಿತ್ಸೆ ಅಥವಾ ಗಾಯದ ನಂತರ ಕಾಲು ಬಲಹೀನತೆ, ನ್ಯೂರೋಮಸ್ಕ್ಯುಲರ್ ತೊಂದರೆಗಳು, ವಯಸ್ಸಿನಿಂದ ಉಂಟಾಗುವ ನಡೆಯುವ ತೊಂದರೆ. ಇದು ಬಳಕೆದಾರರು ಮನೆಗಳಲ್ಲಿ, ಆಸ್ಪತ್ರೆಗಳಲ್ಲಿ ಅಥವಾ ಹೊರಗಡೆ ಸಹ ಸುರಕ್ಷಿತವಾಗಿ, ಸುಲಭವಾಗಿ ಮತ್ತು ಹೆಚ್ಚು ಕಾಲ ನಡೆದು ತಿರುಗಾಡಲು ಸಹಾಯ ಮಾಡುತ್ತದೆ ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ doctor Anita Prasad, doctor Hemant Kumar, doctor Harshvardhan, doctor Malini Bhagyashree ಉಪಸ್ಥಿತರಿದ್ದರು.
ಪರ್ಸೆಂಟ್ ಮೇಡ್ ಇನ್ ಇಂಡಿಯಾ ಇದೆ. ಮೊದಲನೇ ಪ್ರಾಡಕ್ಟ್ ಇಂಥದ್ದೊಂದು ಬರ್ತಿರೋದು. ಈವನ್ I I T ಸಹಿತ ಈ ಲೆವೆಲ್ಗೆ ಮಾಡಿದಾರ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಇದೆ. I I ಟಿನಲ್ಲಿ ಒಂದು ಇಂಥದ್ದೊಂದು ಪ್ರಾಡಕ್ಟ್ ಇದೆ. ಸೊ ಇದೊಂದು ನಾನು ನಿಮಗೆ ಒಂದು ಪರಿಚಯಿಸ್ತಾ ಇದ್ದೀವಿ ಅಷ್ಟೇನೆ. ಸೊ ಹರ್ಷ ಅವರು ಇವತ್ತು ವಾಕ್ ಮಾಡಿ ತೋರಿಸ್ತಾರೆ ಮತ್ತು ಇದ್ರ ಬಗ್ಗೆ ಒಂದಷ್ಟು ಸಣ್ಣ ತಿಳುವಳಿಕೆ ಹೇಳ್ತಾರೆ. ಇದು ಯಾವ್ಯಾವ ಥರ ಕೆಲಸ ಮಾಡುತ್ತೆ, ಏನೇನಕ್ಕೆ ಅನುಕೂಲ ಆಗುತ್ತೆ, ಯಾವ ಥರ ಒಂದು ರೆಕಾರ್ಡಿಂಗ್ ಮಾಡುತ್ತೆ, ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಏನು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇವಾಗ ಏನಾಗಿದೆ ಅಂತಂದ್ರೆ, ಎಷ್ಟೋ ಜನ ಆ, ತಪ್ಪು ಮಾಹಿತಿಗಳನ್ನ ಇಟ್ಕೋತಾರೆ. ಯಾವುದೋ ಒಂದು ಸಾಫ್ಟ್ವೇರ್ ಬರೆದು ಬಿಡ್ತಾರೆ, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕರೀತಾರೆ. ಅದು ಆಗೋದಿರೋದಿಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಿಜವಾದ ಲೆವೆಲಲ್ಲಿ ಕೆಲಸ ಮಾಡ್ತಾ ಇದೆಯಾ, ಅದು ಟ್ರ್ಯಾಕಿಂಗ್ ಮಾಡ್ತಾ ಇದೆಯಾ, ಅದರಿಂದ ನಾವು ಮನುಕುಲಕ್ಕೆ ಸಪೋರ್ಟ್ ಆಗಿದೆಯಾ ಅನ್ನೋದಂತೂ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನೊಂದಷ್ಟು ಇನೋವೇಷನ್ಸ್ ತಗೊಂಬಂದಿದ್ದೀವಿ. ಇದರಲ್ಲಿ ರೇಡಿಯೇಷನ್ ಲೆವೆಲ್ ಕೂಡ ಬಹಳ ಕಮ್ಮಿ ಇದೆ, ಅಫೆಕ್ಟ್ ಆಗಲ್ಲ. ಆ, ಎಷ್ಟೊತ್ತು ಹಾಕೊಂಡಿದ್ರು ನಿಮಗೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ರೇಡಿಯೇಷನ್ಸ್ ನಿಮ್ಗೆ ಅಫೆಕ್ಟ್ ಆಗಲ್ಲ. ಈ ಥರ ಎಲ್ಲ ಭಾಳಷ್ಟು ಕೇರ್ ತಗೊಂಡು ಆ, ಅನುಕೂಲ ಆಗಲಿ ಅಂತ ಪ್ಯಾಡಿಂಗ್ ಎಲ್ಲ ಮಾಡಿಸಿ ಭಾಳಷ್ಟು ಅನುಕೂಲ ಆಗಿದೆ ಇದರಲ್ಲಿ. So just wanted to introduce ಈ ಒಂದು ಪ್ರಾಡಕ್ಟು. ಈ ಒಂದು ಆವಿಷ್ಕಾರನ ನಾವು ಮೊದಲನೇದಿಲ್ಲಿ ತಂದಿದ್ದೀವಿ ಮತ್ತು ಇನ್ನೊಂದಷ್ಟು ಬರ್ತಾ ಇದೆ. ಆಸ್ I said, ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಭಾಳಷ್ಟು ರೋಬೋಟ್ಗಳು ಮತ್ತು ಆವಿಷ್ಕಾರಗಳು ಮತ್ತು ರಿಸರ್ಚ್, ಇನೋವೇಷನ್ ಭಾಳಷ್ಟು ಬರುತ್ತೆ. ಸೊ ಜಸ್ಟ್ ಒಂದು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ ನಿಮ್ಮ ಮುಂದೆ. Thank you so much. ಧನ್ಯವಾದ ಬಂದು ಇಲ್ಲಿ ಕೇಳಿದ್ದಕ್ಕೆ. ಏನಾದರೂ ಕ್ವಶನ್ ಇದ್ರೆ ನಾವು
ಕಂಪನಿ ಏನಿದೆ, ಸ್ವಲ್ಪ ನಡೆಯೋಕ್ಕಾಗದೇ ಇರೋರಿಗೆ ಮತ್ತು ಅದಕ್ಕೊಂದು ಸಪೋರ್ಟಿವ್ ಆಗಿ ರೋಬೋಟಿಕ್ ಟೆಕ್ನಾಲಜಿನ ಯೂಸ್ ಮಾಡಿ ಒಂದು ಸಣ್ಣ ಒಂದು ಎಕ್ವಿಪ್ಮೆಂಟ್ ಏನಿದೆ ಅದನ್ನು ರಿಲೀಸ್ ಮಾಡಿದೆ. ಇದು ಜನಗಳಿಗೆ ತಲುಪಲಿ ಮತ್ತು ಯಾರು ಇದನ್ನು ಉಪಯೋಗಿಸ್ಕೊಳಕ್ಕಾಗತ್ತೆ ಮತ್ತು ಇದ್ರ ಬಗ್ಗೆ ಟೆಕ್ನಿಕಲ್ ಡೀಟೇಲ್ಸ್ನ ನಮ್ಮ ಸಿ ಟಿ ಒ ಅವರು ಹೇಳ್ತಾ ಇದ್ದಾರೆ. ಈ ಒಂದು ಪ್ರಾಡಕ್ಟ್ನ ನಾನು ಬಹಳ ಸಂತೋಷದಿಂದ, ಇದು ಸಮಾಜಕ್ಕೆ ಮತ್ತು ಯಾರಿಗೆ ತೊಂದರೆ ಇರುತ್ತೋ ಇದು ಅನುಕೂಲಕ್ಕೆ ಬರೋದ್ರಿಂದ ಇದು ಎಲ್ಲರಿಗೂ ತಲುಪಲಿ. ಇದನ್ನ ಬಹಳ ಸಂತೋಷದಿಂದ ನಾನು ಬಿಡುಗಡೆ ಮಾಡಿದ್ದೇನೆ.
Thank you.
Prasad ಯಾರ ಕೈಗೂ ಸಿಕ್ಕಲ್ಲ, ಆ ಮಟ್ಟದಲ್ಲಿ ಬೆಳೆದಿರ್ತಾರೆ. ಇಂಡಿಯಾದಲ್ಲಿ ನೀವು ಈಗ ಯಾರನ್ನ ನೋಡ್ತಿದ್ದೀರಾ, ಅಂಬಾನಿ, ಅದಾನಿ, ಆ ಲೆವೆಲ್ ಅಲ್ಲಿ ಕಾಂಪೀಟ್ ಮಾಡುವಂತಹ ಎಲ್ಲಾ ಶಕ್ತಿಯು ಅನಿತಾಗಿದೆ. ಕಾರಣ ಆಲ್ರೆಡಿ ಅವರು ಜರ್ಮನಿಲಿದ್ದಾಗ ನಲವತ್ತಕ್ಕೂ ಹೆಚ್ಚು ಪೇಟೆಂಟ್ಗಳನ್ನ ಹೊಂದಿದ್ರು, ಐದು ಸಾವಿರ ಕೋಟಿಯ ಒಡೆಯರಾಗಿದ್ರು. ಅದೆಲ್ಲ ಬಿಟ್ಟು, ಆ, ಏಕೆಂದ್ರೆ ಅವ್ರದ್ದು ಒಂದು ಇದು ಚೇಂಜ್ ಆಯ್ತು, ಜೆಂಡರ್ ಓರಿಯೆಂಟೇಷನ್ ಆಗಿ ಪುರುಷರಾಗಿದ್ದವರು ಆ, ಮಹಿಳೆಯಾಗಿ ಬರೀ ಕೈಲಿ ಬಂದಿದ್ದಾರೆ. ಪುನಃ once again from the scratch ಶುರು ಮಾಡಿದ್ದಾರೆ. ಇನ್ನು ಒಂದು ವರ್ಷದಲ್ಲಿ ಅವರು ಬಹಳಷ್ಟು ಅವರಿಗಿರುವ ನಾಲೆಡ್ಜ್ ನಿಜವಾಗ್ಲೂ ಇಲ್ಲಿ ಯಾರಿಗೂ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಯಾರಿಗೂ ಗೊತ್ತಿಲ್ಲ ಅವ್ರ ಬಗ್ಗೆ. ಏಕೆಂದ್ರೆ ಅಷ್ಟೊಂದು ವಿದ್ವತ್ತಿದೆ, ಸದಾಕಾಲ ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಾ ಇರ್ತಾರೆ. ಇನ್ನ ನಾವು ಅವ್ರ ಜೊತೆ ಒಂದು gender related, trans related, trans women related ಒಂದು ಜೀನೋಮಿಕ್ ಪ್ರಾಜೆಕ್ಟ್ ಸಹ ಶುರು ಮಾಡ್ತಾ ಇದ್ದೀವಿ. ಅದು ಆ, ಶೀಘ್ರದಲ್ಲೇ ಅದು ಬರ್ತಾ ಇದೆ. ಪ್ರಪಂಚದಲ್ಲೇ ಮೊದಲ ಬಾರಿಗೆ ಆ, ಮಾಡ್ತಾ ಇರೋಂಥದ್ದು. ಹಾಗಾಗಿ ಬೇಕಾದಷ್ಟು ಈ ತರದ ಅವರು ಇನೋವೇಷನ್ಸ್ ಗಳನ್ನ ಮಾಡ್ತಾ ಇದ್ದಾರೆ. ಆ ಬ್ರೈನ್ ಬಗ್ಗೆ ಹೇಳಕ್ಕೆ ಅಸಾಧ್ಯ ಅಂತ ಅನ್ಬೋದು. ಆದ್ರೆ ಅದು ಗೊತ್ತಾಗ್ಬೇಕು ಅಂದ್ರೆ ಇನ್ನೊಂದು ವರ್ಷ ತಾವೆಲ್ಲ ಕಾಯ್ಬೇಕು. ಅವಾಗ ತಮ್ಗೆ ನಿಜವಾಗ್ಲೂ ಗೊತ್ತಾಗುತ್ತೆ, ನಾವು ಒಂದಿನ ಅನಿತಾ ಪ್ರಸಾದ್ನ ಮೀಟ್ ಮಾಡಿದ್ವು ಅಂತ ನೀವ್ ಅಂತೀರಾ. ಮುಂದಿನ ದಿನದಲ್ಲಿ ಅವ್ರನ್ನ ನೋಡಕ್ಕೂ ಸಹ ಸಿಕ್ಕಲ್ಲ, ಅಪಾಯಿಂಟ್ಮೆಂಟ್ ಸಿಕ್ಕಲ್ಲ. ಆ ಮಟ್ಟದಲ್ಲಿ ಅವ್ರು ಬೆಳೀತಾರೆ. ಏಕೆಂದ್ರೆ ಅಷ್ಟೊಂದು ಇನೋವೇಷನ್ಸ್ಗಳು ಅವ್ರ ಹತ್ರ ಇದೆ. ಅದೆಲ್ಲ ಎಕ್ಸಿಕ್ಯೂಟ್ ಆಗಕ್ಕೆ ಬೇಕು, ಸ್ವಲ್ಪ ಸಮಯ ಬೇಕು, ನಡೀತಾ ಇದೆ. ಖಂಡಿತವಾಗ್ಲೂ ಇವತ್ತಿನ ದಿನ ಅವ್ರು ಏನು ಒಂದು ಪ್ರಾಡಕ್ಟ್ ಬಿಡುಗಡೆ ಮಾಡಿದ್ದಾರೆ, ಅದು ಆ, ನೀವು ಆರ್ಥ್ರೈಟಿಕ್ ಅಥವಾ ನಡೆಯಕ್ಕೆ ಆಗದೆ ಇರೋರ್ಗೆ ಆ, ಸುಲಭವಾಗಿ ಓಡ್ಬಹುದು ಅವರು ಅದನ್ನ ಹಾಕೊಂಡ್ರೆ. ಆ ತರದ್ದು ಅಂದ್ರೆ ಆಪರೇಷನ್ನೇ ಬೇಡ ನಿಮ್ಗೆ. ಹಿಪ್ ರಿಪ್ಲೇಸ್ಮೆಂಟ್ ಅದೇನಿದೆ ಒಂದು ಹತ್ತು ಲಕ್ಷ ಐದು ಲಕ್ಷ ಎಲ್ಲ ಖರ್ಚಾಗೋದಿದೆಯಲ್ಲ, ಅದನ್ನ ಇದು ಹಾಕೊಂಡ್ರೆ ಯಾವ ಸರ್ಜರಿನೂ ಮಾಡದೆ ಇದರ ಸಹಾಯದಿಂದ ಅವರು ಎಲ್ಲಾ ಕಡೆ ಬೆಟ್ಟನು ಬೇಕಾದ್ರೆ ಹತ್ತಬಹುದು. ನಡೆಯಕ್ಕೆ ಆಗದಿದ್ದವರು ಬೆಟ್ಟ ಸಹ ಹತ್ತಬಹುದಾದಂತಹ ಒಂದು ಸಾಮರ್ಥ್ಯವನ್ನ ಈ ಒಂದು ಅವ್ರು ಏನು ಪ್ರಾಡಕ್ಟ್ ರಿಲೀಸ್ ಮಾಡಿದ್ದಾರೆ ಅದು ಕೊಡ್ತಾ ಇದ್ದಾರೆ. ಇದಕ್ಕೆ ಬ್ರೈನ್ ಅನಿತನ ಜೊತೆಗೆ ಡಾಕ್ಟರ್ ಹರ್ಷ ಅವರು, ಅವರು ಡಿ ಆರ್ ಡಿ ಒದಲ್ಲಿ ಪ್ರಾಜೆಕ್ಟ್ಗಳು ಮಾಡ್ದ ಅಂತವ್ರು. ಆ, ಸಾಮಾನ್ಯರಂತೆ ಕಾಣ್ತಾರೆ, ಆದ್ರೆ ಇವರೆಲ್ಲ ಅಸಾಮಾನ್ಯರು. ಹಾಗಾಗಿ ಈ ಒಂದು ಆ, ಅವರ ಒಂದು ಕೆಲಸಕ್ಕೆ ಸದಾ ನಾವು ಅವರ ಜೊತೆ ಇರ್ತೀವಿ. ಆಸ್ ಅ ವೆಲ್ ವಿಷರ್ ನನ್ನ ಜೊತೆ ಅವರ ನೆರಳಾಗಿ ನನ್ನ ಜೊತೆಲೇ ಇದ್ದೀನಿ. ಅವ್ರು ಏನೇ ಮಾಡಿದ್ರು ಸಮಾಜಕ್ಕೆ ಒಳ್ಳೇದು ಮಾಡ್ತಾರೆ ಅನ್ನೋದು ನಂಬಿಕೆ ನನ್ಗಿದೆ. ಹಾಗಾಗಿ ಈ ಒಂದು ಪ್ರಾಡಕ್ಟ್ ಏನ್ ರಿಲೀಸ್ ಮಾಡಿದ್ದಾರೆ ಅದು ಜನಸಾಮಾನ್ಯರಿಗೆ ಅದರ ಬಗ್ಗೆ ಅರಿವು ಉಂಟಾಗ್ಲಿ, ಮತ್ತೆ ಹಾಸ್ಪಿಟಲ್ಸ್ಗಳಲ್ಲೂ ಸಹ ಇದ್ರ ಬಗ್ಗೆ ಗೊತ್ತಾದ್ರೆ ಬಹಳಷ್ಟು ಜನ ನಡೆಯಕ್ಕೇನೆ ಸಾಧ್ಯ ಇಲ್ಲ ಅಂತ ಹೇಳಿ ಇರೋಂಥವ್ರಿಗೆ ಇದರಿಂದ ಬಹಳ ಅನುಕೂಲ ಆಗುತ್ತೆ. ಹಾಗಾಗಿ ಅವರಿಗೆ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತಾ ಇದ್ದೀನಿ. Thank you.
ನಮಸ್ಕಾರ. ಆ, ಇದು ಒಂದು ಪ್ರಾಡಕ್ಟ್ ಬಗ್ಗೆ ಹೇಳಬೇಕು ಅಂದ್ರೆ, ಸೊ ಈ ಒಂದು ಪ್ರಾಡಕ್ಟ್ ಬಂದು ಆ, ಯಾರ್ಯಾರಿಗೆ ಆ, ನಡಿಲಿಕ್ಕೆ ಕಷ್ಟ ಆಗ್ತದೆ, ಮತ್ತೆ ಯಾರ್ಯಾರಿಗೆ ಆ, ಇವಾಗ ತುಂಬಾ ಆ, ಎತ್ತರದ ಪ್ರದೇಶ ನಡಿಬೇಕಾದ್ರೆ ಅಥವಾ ಮೆಟ್ಲು ಹತ್ತಬೇಕಾದ್ರೆ ಅಥವಾ ಪ್ಯಾರಾಪ್ಲೇಜಿಕ್ ಆಗಿರ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಸ್ಟ್ರೋಕ್ ಹೊಡೆದಿರುತ್ತೆ, ಒಂದ್ ಸೈಡ್ ಬಾಡಿನೇ ಬಂದಿರೋದಿಲ್ಲ. ಸೊ ಅವ್ರೇನಾಗುತ್ತೆ, ಅವರಿಗೆ ನಡಿಬೇಕು ಅಂದ್ರೆ ಯಾರ್ದಾದ್ರೂ ಒಬ್ರು ಸಪೋರ್ಟ್ ಬೇಕಾಗ್ತದೆ. ಸೊ ಆ ಥರದವರಿಗೆ ಇದರದ್ದು ಒಂದು ಸಹಾಯ ಸಿಗ್ತದೆ, ಮೊದಲನೇದು. ಎರಡನೇದು ಬಂದು ಜನರಲ್ ಆಗಿ ಇವಾಗ ವಯಸ್ಸಾದವರು ಅಥವಾ ಮಂಡಿ ನೋವು ಇರೋರು ಅಥವಾ ಸ್ವಲ್ಪ ಒಬೀಸ್ ಆಗಿರೋರು, ದಪ್ಪ ಇರೋರು, ಇವ್ರುಗಳಿಗೆ ಏನಾಗ್ತದೆ ಅಂದ್ರೆ ನಡಿಬೇಕಾದ್ರೆ ಮಂಡಿ ಮೇಲೆ ಲೋಡ್ ಜಾಸ್ತಿ ಬೀಳ್ತದೆ. ಸೊ ಇದರಿಂದ ಏನಾಗುತ್ತೆ, ಚಿಪ್ಪು ಡ್ಯಾಮೇಜ್ ಆಗ್ತಾ ಬರ್ತದೆ. ಸೊ ಇದರಿಂದ ಈ ಒಂದು ಡಿವೈಸ್ ಯೂಸ್ ಮಾಡೋದ್ರಿಂದ ಈ ಇಂಜುರೀಸ್ನ ನಾವು ಕಡಿಮೆ ಮಾಡ್ಬೋದು. ಸೊ ಆ ರೀತಿಲಿ ಇದು ಕೆಲಸ ಮಾಡುತ್ತೆ. ಬೇಸಿಕಲಿ ಇವಾಗ ನಡಿಬೇಕಾದ್ರೆ ಮಾಡ್ಬೇಕಾದ್ರೆ ಇದೇನ್ ಮಾಡುತ್ತೆ ಅಂದ್ರೆ, ಆಮ್, ಯಾರಾದ್ರೂ ಒಬ್ರು ನಿಮ್ನ ಹಿಂದ್ಗಡೆಯಿಂದ ಪುಷ್ ಮಾಡಿದಾಗೆ, ಇವಾಗ ಫಾರ್ ಎಕ್ಸಾಂಪಲ್ ನಾನು ಇವಾಗ ನಾನು ನಿಂತ್ಕೋತಾ ಇದ್ದೀನಿ. ಸೊ ಅದೇನ್ ಮಾಡುತ್ತೆ, ನಮ್ಗೆ ನಿಂತ್ಕೊಳ್ಬೇಕಾದ್ರೆ ಅದು ಅಸಿಸ್ಟ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಕ್ಯಾಶುವಲ್ ಆಗಿ ನಾವು ಯಾವ ರೀತಿ ನಡಿತೀವೋ, ಸೊ ಅದನ್ನ ಆ ಗೇಟ್ ಅಂತ ಕರಿತೀವಿ ಇದನ್ನ. ಸೊ ಈ ಒಂದು ಗೇಟ್ ಪ್ಯಾರಾಮೀಟರ್ಸ್ ನ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಥ್ರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಆ ನಂತರ ಅದು ಏನ್ ಮಾಡುತ್ತೆ, ನಮಗೆ ಅಸಿಸ್ಟ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನಾನು ಇವಾಗ ಇಲ್ಲಿ ನಿಂತಿದ್ದೀನಿ, ಒಂದು ಸ್ಕ್ವಾಟ್ ಪೊಸಿಷನ್ ಮಾಡ್ಬೇಕು ಅಂತ ಅನ್ಕೋತೀನಿ. ಸೊ ಸ್ಕ್ವಾಟ್ ಮಾಡ್ಬೇಕಾದ್ರೆ ಈಸಿಯಾಗಿ ಹೋಗುತ್ತೆ, ಪುಷ್ ಮಾಡ್ಬೇಕಾದ್ರೆ ಅದು ನಮಗೆ ಅಸಿಸ್ಟ್ ಮಾಡುತ್ತೆ ಕೆಳಗಡೆಯಿಂದ. ಸೊ ಇವಾಗ ನಡಿಬೇಕಾದ್ರೂ ಅಷ್ಟೇ, ಈಗ ಮೆಟ್ಲಿದೆ ಇಲ್ಲಿ, ನಾನು ಹಿಂದೆ ಹೋಗ್ತಾ ಇದ್ದೀನಿ, ಅದೇನ್ ಮಾಡುತ್ತೆ, ನನ್ನ ಆ ಗೇಟ್ ಪ್ಯಾರಾಮೀಟರ್ ಏನು ಚೇಂಜ್ ಆಗೋದಿಲ್ಲ, ನನ್ನ ಬಾಡಿಯಲ್ಲಿ ಏನಿರುತ್ತೆ ಅದೇ ತರನೇ ನಡೀತಾ ಇರುತ್ತೆ. ಬಟ್ ಇದೇನ್ ಮಾಡುತ್ತೆ, ನನಗೆ ಪುಷ್ ಮಾಡ್ತಾ ಇದೆ. ಸೊ ಇದು ಯಾವ ರೀತಿ ಅಂದ್ರೆ, ನಾವಿವಾಗ ಏನೋ ಹತ್ತುತ್ತಾ ಇದೀವಿ, ಹಿಂದ್ಗಡೆಯಿಂದ ಯಾರೋ ತಳ್ತಾ ಇದ್ದಾರೆ ಅನ್ನೋ ತರ. ಇದು ಮೊದಲನೇದು ಇದ್ರದ್ದು. ಎರಡನೇದು ಬಂದು ಇದ್ರದ್ದು ಬ್ಯಾಟ್ರಿ, ಅಥವಾ ಇದು ಕೇಳ್ಬೋದು ನೀವು ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಬ್ಯಾಟ್ರಿ ಇದೆ ಇದರಲ್ಲಿ. ಸೊ ಈ ಒಂದು ಮೋಟರ್ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಇಲ್ಲಿ ಇಂಡಿಜಿನಿಯಸ್ ಆಗಿ ನಾವು ರೀಡಿಸೈನ್ ಮಾಡಿದೀವಿ ಇಲ್ಲಿ ಇಂಡಿಯಾದಲ್ಲಿ. ಸೊ ಇದು ಒಂದು ಪ್ಯಾರಾಮೀಟರ್ ನಮಗೆ ಎಲ್ಲ ಕಡೆ ಸಿಗ್ತಾ ಇಲ್ಲ. Motor particularly is a biggest issue for us right now. So ಅದನ್ನ ನಾವು ತಗೊಂಡ್ ಬಂದು ನಾವು ಅದನ್ನ ರೀಡಿಸೈನ್ ಮಾಡಿ ಇದು ರೀಚಾರ್ಜೇಬಲ್ ಆಗಿ ಮಾಡೋ ತರ ಟ್ರೈ ಮಾಡಿದೀವಿ. ಈಗ ಅಪ್ ಟು ಒಂದು ಟ್ವೆಂಟಿ ಪರ್ಸೆಂಟ್ ತನಕ ನಾವು ನಡೀತಾ ಇರ್ಬೇಕಾದ್ರೇನೆ ಅದು ರೀಚಾರ್ಜ್ ಆಗ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ. ಸೊ ಇದು ಬಂದು ರೀಚಾರ್ಜಿಂಗು ಮತ್ತೆ ಬ್ಯಾಟ್ರಿ ವಿಚಾರ. ಅಪ್ ಟು ಲೈಕ್ ನಾವು ಏಯ್ಟ್ ಅವರ್ಸ್ ತನಕನೂ ಕೆಲಸ ಮಾಡ್ಬೋದು. ಸೊ ಒಂದೊಂದು ಕಾಲಿಗೆ ಬಂದು ಇದು ಎರಡೂವರೆ ಕೆ ಜಿ ವೇಟು ಇರುತ್ತೆ ಒಂದೊಂದು ಕಾಲಿಗೆ. ಇದ್ರದ್ದು ವೆಯ್ಟ್, ಟೋಟಲ್ ವೆಯ್ಟು ಎರಡೂವರೆ ಕೆ ಜಿ ಬರುತ್ತೆ. ಈಗ ಈ ಡಿಸೈನ್ ಬಂದ್ಬಿಟ್ಟು ಯಾವ ತರ ಮಾಡಿದೀವಿ ಅಂದ್ರೆ, ಇದರಲ್ಲಿ ಪರ್ಟಿಕ್ಯುಲರ್ಲಿ ಯಾರೇ ನಡಿಬೇಕಾದ್ರೂ ಇವಾಗ ಫಾರ್ ಎಕ್ಸಾಂಪಲ್ ನಾವು ಕಾಲ್ನ ಆ ಕಡೆ ಈ ಕಡೆ ಮಾಡ್ತೀವಿ. ನ್ಯಾಚುರಲ್ ಮೂವ್ಮೆಂಟ್ನ ಯಾವತ್ತೂ ರಿಸ್ಟ್ರಿಕ್ಟ್ ಮಾಡಬಾರ್ದು. ಸೊ ಜನರಲ್ ಏನಾಗುತ್ತೆ ಅಂದ್ರೆ, ಏನೋ ಒಂದು ಆ, ನೀವು ರಿಹ್ಯಾಬಿಲಿಟೇಷನ್ ಮಾಡ್ಬೇಕಾದ್ರೆ ನ್ಯಾಚುರಲ್ ಮೂವ್ಮೆಂಟ್ ಬಾಡಿದು ಯಾವುದು ಮಾಡಕ್ ಸಾಧ್ಯ ಇಲ್ಲ. ಸೊ ಅಷ್ಟೊಂದು ಎಕ್ಸಾಕ್ಟ್ ಆಗಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಒಂದು ನೈಂಟಿ ಪರ್ಸೆಂಟ್ ನಮ್ಮ ಒಂದು ಬಾಡಿ ಗೇಟ್ನ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಹೇಗೆ ಫಾರ್ ಎಕ್ಸಾಂಪಲ್ ನಾನು ನೀವು ಸ್ಟ್ರೆಚ್ ಮಾಡಿದ್ರು ನನಗೇನು ಸಮಸ್ಯೆ ಆಗೋದಿಲ್ಲ ಯಾವುದೇ ಸೈಡಿಂದಾನು. ಸೊ ಇವಾಗ ನಾನು ಕೂರ್ಬೇಕು ಅಂದ್ರೂ ಕೂರ್ಲಿಕ್ಕೂ ಆಗುತ್ತೆ. ಸೊ ಒಂದು ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಏನ್ ಬರುತ್ತೆ ಅಂದ್ರೆ, ನಾವು ಸ್ಟ್ರಾಪ್ಸ್ ಹಾಕಿರೋದ್ರಿಂದ ಕಂಪ್ಲೀಟ್ ಆಗಿ ಕೂರ್ಲಿಕ್ಕೆ ಒಂದ್ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ಬೋದು. ಬಟ್ ಇದು ಇದ್ರದ್ದು ಆಕ್ಚುಲ್ ಪ್ರಾಬ್ಲಮ್ಸ್ ಅಲ್ಲ ಅದು. ಓವರ್ the time ನಾವು ಅದನ್ನ ಚೇಂಜಸ್ ಮಾಡ್ಕೊಂಡು ಮಾಡ್ಕೊಂಡು ಅದನ್ನ ಮಾಡ್ಬೋದು. ಈಗ ಇನ್ನೊಂದು ಹೊಸ ಇನ್ನೊಂದು ಪ್ರಾಡಕ್ಟ್ ನಾವು ರೆಡಿ ಮಾಡ್ತಾ ಇದೀವಿ. ಅದೊಂದು ಬಂದು ಅದು ಬಂದು ಪ್ಯಾರಾಪ್ಲೇಜಿಕ್ ಇರೋರಿಗೆ, ಬೆಡ್ ರಿಡನ್ ಆಗಿರೋರಿಗೆ, ಅವ್ರಿಗೆ ಏನಾಗಿರ್ತದೆ, ಸಿಗ್ನಲ್ಸ್ ಬರ್ತಾ ಇರೋದಿಲ್ಲ ಕಾಲಲ್ಲಿ. ಹಾಗೇನ್ ಮಾಡುತ್ತೆ, ಅವ್ರು ಮಲಗಿದಲ್ಲೇ ಇದ್ದಾಗ ಕಾಲು ಅಲ್ಲಾಡ್ಸ್ಲಿಕ್ಕೂ ಸಾಧ್ಯ ಇಲ್ಲ ಕೆಲವರಿಗೆ. ಯಾರೋ ಒಬ್ರು ಬಂದು ಫಿಸಿಯೋಥೆರಪಿ ಮಾಡೋರು ಸ್ವಲ್ಪ ಮಾಡ್ಬೋದು ಅಥವಾ ಹೋಗ್ಬೋದು, ಡಾಕ್ಟರ್ಸ್ ಹತ್ರನೂ ಮಾಡ್ಕೋಬೋದು. ಬಟ್ ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ, ಆ, ಅವ್ರದ್ದು ಒಂದು ಮೆಂಟಲ್ ಸ್ಟೇಟ್ ಯಾವ ತರ ಇರ್ತದೆ ಅಂದ್ರೆ, ಅವ್ರು ಇನ್ನೊಬ್ರ ಮೇಲೆ ರಿಲೈ ಆಗಕ್ಕೆ ಎಷ್ಟೋ ಜನ ಇಷ್ಟ ಪಡೋದಿಲ್ಲ. ಸೊ ಅಂಥವರಿಗೆ ಅದು ಒಂದು ಪ್ರಾಡಕ್ಟ್ ಮಾಡಿದೀವಿ. ಆ, ಅದು ಇದ್ರದ್ದು ನೆಕ್ಸ್ಟ್ ವರ್ಷನ್ ಆಗಿ ಬರ್ತದೆ. ಸೊ ಈ ಪ್ರಾಡಕ್ಟ್ ಬಂದ್ಬಿಟ್ಟು, ಆ ಪ್ರಾಡಕ್ಟ್ ಬಂದು ಇವಾಗ ಬೆಡ್ ರಿಡನ್ ಆಗಿರೋರಿಗೆ ಏನು ತುಂಬಾ ಲೋಡ್ ಬೇಕಾಗುತ್ತೆ, ಅವ್ರ ಕಾಲು ಎತ್ತಲಿಕ್ಕೂ ಸಾಧ್ಯ ಇರಲ್ಲ. ಆ ಥರದವರಿಗೆ ಫಾರ್ ಎಕ್ಸಾಂಪಲ್ ಒಬ್ರದ್ದು ವೆಯ್ಟ್ ಅರೌಂಡ್ ಒಂದು ಆ, ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಇದೆ ಅಂದ್ರೆ, ಅವ್ರ ಕಾಲು ಎತ್ತಬೇಕು ಅಂದ್ರೆ ನಮಗೆ ಅರೌಂಡ್ ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ ಅಷ್ಟು ಲೋಡ್ ನಮ್ಮ ಒಂದು ಕಾಲ ಮೇಲೆ ಬೀಳ್ತಾ ಇರುತ್ತೆ, ನಿಯರ್ಲಿ ಅಷ್ಟು ಬೀಳ್ತಾ ಇರುತ್ತೆ. ಸೊ ಪೂರ್ತಿ ವೆಯ್ಟ್ ಬೀಳ್ಬೇಕು ಅಂದ್ರೆ, ಇವಾಗ ನಮ್ಮ ಬಾಡಿಯಲ್ಲಿ ನೂರು ಕೆ ಜಿ ಇತ್ತು ಅಂದ್ರೆ ಎರಡು ಕಾಲಿಗೆ ಐವತ್ತು ಕೆಜಿ ಆ ಕಡೆ, ಐವತ್ತು ಕೆಜಿ ಈ ಕಡೆ ಲೋಡ್ ಬೀಳ್ತಾ ಇರೋ ಲೆಕ್ಕಾಚಾರ ಬರ್ತದೆ ಪಾದದ ಮೇಲೆ. ಬಟ್ ಎಕ್ಸಾಕ್ಟ್ಲಿ ನೀ ಪಾಯಿಂಟ್ ಅಲ್ಲಿ ಅವ್ರು ನಡಿಬೇಕಾದ್ರೆ ಎಷ್ಟು ಲೋಡ್ ಬರುತ್ತೋ ಅದನ್ನ ಕಂಪ್ಲೀಟ್ ಆಗಿ ಅದೇನೆ ಲೋಡ್ ತಗೊಂಡು ಮಾಡ್ಕೊಂಡು ಹೋಗ್ ಹೆಲ್ಪ್ ಮಾಡ್ತದೆ, ಅಸಿಸ್ಟ್ ಮಾಡುತ್ತೆ. ಅಂಡ್ ಮೋರ್ ದ್ಯಾನ್ ದಸ್, ಈಗ ಮುಂದಿನ ಆ, ನಮ್ಮ ಪ್ಲಾನ್ ಇರೋದು ಬಂದು, ಆಮೇಲೆ ಕಂಪ್ಲೀಟ್ಲಿ ಯಾರು ಕಾಲ್ ಕಳ್ಕೊಂಡಿರ್ತಾರೆ, ಕಾಲ್ ಕಳ್ಕೊಂಡಿರೋರಿಗೂ ಇದೇ ತರ ರಿಹ್ಯಾಬಿಲಿಟೇಟಿವ್ ಸಿಸ್ಟಮ್ಸು ಮತ್ತೆ ಬೇರೆ ಬೇರೆ ತರ ಪ್ರಾಡಕ್ಟ್ಸ್, ಇದೇ ತರ ಇನೋವೇಟಿವ್ ಪ್ರಾಡಕ್ಟ್ಸ್ ನಾವು ತಗೊಂಡ್ ಬರಬೇಕು ಅನ್ನೋದು ಒಂದು ನಮ್ಮ ರೋಡ್ ಮ್ಯಾಪ್ ಅಲ್ಲಿ ಇದೆ. ಸೊ ಇದೇ ತರ ನಮ್ಗೆ ಎಲ್ಲ ನಿಮ್ಮ ಸಪೋರ್ಟ್ ಸಿಗ್ತಾ ಇರಲಿ, ಸೊ that ನಾವು ಇದೇ ತರ ಇನೋವೇಷನ್ಸ್ ನ ಮಾಡ್ತಾ ಇರೋಣ. ಆ, ಆದಷ್ಟು ಬೇಗ ನಮ್ಮ ಆ, ಈಗ ಅಪ್ರೂವಲ್ಸ್ ಮತ್ತೆ ಇದಕ್ಕೆ ಹೋಗ್ತಾ ಇದೆ. ಈಗ ಆದಷ್ಟು ಬೇಗ ಅಪ್ರೂವಲ್ಸ್ ಬರ್ತಿದ್ದಂಗೆನೆ ಇವೆಲ್ಲ ನಮಗೆ ಆಸ್ ಅ ಪ್ರಾಡಕ್ಟ್ ಪ್ರತಿಯೊಬ್ಬರಿಗೂ ಸಿಗೋ ತರ. ಯಾಕೆಂದ್ರೆ ಇವತ್ತು ಒಂದು ಐಫೋನ್ ತಗೊಳ್ಬೇಕು ಅಂದ್ರೆ ಒಂದೂವರೆ ಲಕ್ಷ ಕೊಟ್ಟು ತಗೊಳ್ತಾರೆ. ಅದೇ ಒಂದು ಹೆಲ್ತ್ ಕೇರಿಗೆ ಹೋದಾಗ ಅಷ್ಟೇ ದುಡ್ಡು ಕೊಡ್ಬೇಕು ಅಂದ್ರೆ ಹತ್ತು ಸತಿ ಯೋಚನೆ ಮಾಡ್ತಾರೆ ಜನ. ಸೊ ಆ ತರ ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ ನಾವು ಇದನ್ನ ಈ ತರ ಒಂದು ಇನೋವೇಷನ್ ನಮ್ಮ ಕೈಗೆ ಸಿಕ್ಕಿದ್ರೆ ಹೆಲ್ಪ್ ಆಗುತ್ತೆ. ಮತ್ತೆ ಆ, ಬೇರೆ ಕಂಟ್ರೀಸ್ ಅಲ್ಲಿ ಏನ್ ಸಿಗ್ತಾ ಇದೆ, ಒಂದು ಐದ್ ಸಾವಿರ ಕೊಟ್ಬಿಟ್ಟು ತಗೊಳ್ತಾರೆ. ಅದೇ ನಮ್ಮ ದೇಶದಲ್ಲೇ ಮಾಡಿರುವಂತ ಈ ತರ ಕೆಲವೊಂದು ಪ್ರಾಡಕ್ಟ್ ಅಂದ್ರೆ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗ್ಲಿ ಅನ್ನೋದು ನಮ್ಮ ಒಂದು ಉದ್ದೇಶ ಅಷ್ಟೇ.
ಮೊದಲನೆಯ ಒಂದು ನೀ ಬಾಟ್, ಅಂದರೆ ಮಂಡಿ ನೋವು ಇರ್ತಕ್ಕಂಥವ್ರಿಗೆ ಈ ಒಂದು ರೋಬೋಟನ್ನು ಆವಿಷ್ಕಾರ ಮಾಡಿದ್ದೀವಿ. ಇದು ಆ, ಭಾರತದಲ್ಲಿ ಆ, ಬಹುಶಃ ಇದು ಮೊಟ್ಟ ಮೊದಲನೆಯದು. ಆ, ಇದು ರಿಸರ್ಚ್ ಅಂಡ್ ಇನೋವೇಷನ್ ಮಾತ್ರ Indian Institute of Technology, I I T ಅಂತ ಏನು ಕರಿತೀವಿ, ಅವರು ಶುರು ಮಾಡಿದ್ದಾರೆ. ಆದರೆ ಈ ಥರ ಕಮರ್ಷಿಯಲ್ ರೋಬೋಟ್ ಹೊರದೇಶದಿಂದ ಬರ್ತಾ ಇತ್ತೆ ಹೊರತು ನಮ್ಮ ಭಾರತದ್ದು ನಾವು ಮಾಡಿರ್ತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ನಮ್ಮದು ಅಂತಕ್ಕಂಥದ್ದು ಇದೊಂದು ಬಹಳ ಒಳ್ಳೆಯ ಸುದ್ದಿ, ಸಂತೋಷ. ಆ, ಈ ಒಂದು ಪ್ರಾಡಕ್ಟನ್ನು ನಾವು ಇವತ್ತು ರಿಲೀಸ್ ಮಾಡ್ತಾ ಇದ್ದೀವಿ. ಮಂಡಿ ನೋವು ಇರ್ತಕ್ಕಂಥವ್ರು, ಕಾಲು ನೋವು ಇರ್ತಕ್ಕಂಥವ್ರು ಇದನ್ನು ಯು ಉಪಯೋಗ ಮಾಡಿಸ್ಕೋಬೋದು. ಆಲ್ಮೋಸ್ಟ್ ಎಂಟು ಗಂಟೆ ಇದರ ಚಾರ್ಜ್ ಲಾಸ್ಟ್ ಆಗುತ್ತೆ ಅಥವಾ ಹದಿನೆಂಟು ಕಿಲೋಮೀಟರ್ ರೇಂಜಲ್ಲೂ ಇರುತ್ತೆ. ಇದು ರೀಚಾರ್ಜಬಲ್ ಕೂಡ ಇರುತ್ತೆ, ಆಟೋಮ್ಯಾಟಿಕ್ ರೀಚಾರ್ಜ್ ಇದೆ ಇದರಲ್ಲಿ. ರೇಡಿಯೇಷನ್ ಸೇಫ್ ಇದೆ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸೇಫ್, ಸೊ ರೇಡಿಯೇಷನ್ ಇರೋಲ್ಲ. ಈ ಥರ ಎಲ್ಲ ಭಾಳಷ್ಟು ಆವಿಷ್ಕಾರಗಳನ್ನು ಮಾಡಿ ನಾವು ಅಂತಾರಾಷ್ಟ್ರೀಯ ಮಟ್ಟಕ್ಕಿಂತ ಹೆಚ್ಚಾಗಿ ಬೆಳೆದು ನಮ್ಮ ಮೈಸೂರು, ನಮ್ಮ ಕರ್ನಾಟಕ ಈ ಒಂದು ರೀಜನಿಂದನೇ ನಾವು ಬಾ ಬೆಂಗಳೂರು ಇಲ್ಲಿಂದನೇ ನಾವು ಇದನ್ನು ಡೆವಲಪ್ ಮಾಡಿ ಹಂಡ್ರೆಡ್ ಪರ್ಸೆಂಟು ನಾವೇ ಮೋಟರ್ ಮಾಡಿಸಿ, ಭಾರತದಲ್ಲಿ ಇಲ್ಲ, ಸೆನ್ಸರ್ಸ್ ಇಲ್ಲ, ಮೋಟರ್ಸ್ ಇಲ್ಲ, ಯಾವುದೂ ಇಲ್ಲ, ಇದೆಲ್ಲ ನಾವೇ ಕಂಡಿಡಿದು ರೆಡಿ ಮಾಡ್ತಾ ಇದ್ದೀವಿ. ಇದು ನಮ್ಮ ಮೊದಲನೇ ಇನೋವೇಷನ್. ಮತ್ತೆ ಇನ್ನು ಬಹಳಷ್ಟು ಇನೋವೇಷನ್ಸ್ ಬರ್ತಾ ಇದೆ. ಹ್ಯೂಮನಾಯ್ಡ್ ಬರ್ತಾ ಇದೆ, ಕೈ ಇಲ್ದೇ ಇರೋರಿಗೆ ಕೈ, ಕಾಲು ಈ ಥರ. ಆಮೇಲೆ ಈ ಅನಿಮಲ್ಸ್ಗೂ ಅಷ್ಟೇ, ಕಾಲು ಇಲ್ದೇ ಇರೋರಿಗೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಬಹಳಷ್ಟು ಇನೋವೇಷನ್ಸ್ ಇದೆ. ಅದ್ರ ಜೊತೆಗೆ ನಾವು ಇವಾಗ ಈ ನಮ್ಮ ಹೊರಗಿನಿಂದ ಯೂಸ್ ಮಾಡ್ತಿರ್ತಕ್ಕಂಥ ವಾಟ್ಸ್ಯಾಪು ಅಂಥದ್ದಕ್ಕೂ ನಾವು ಕಾಂಪಿಟೇಷನ್ ಕೊಡಲಿಕ್ಕೆ ಈಗ ಮುಂದಾಗ್ತಾ ಇದ್ದೀವಿ. ನಮಗೆ ಇಲ್ಲಿಗ ಹೆಚ್ಚಾಗಿ ಆ, ದಾನಿಗಳು ಬೇಕಾಗಿದ್ದಾರೆ. ಮತ್ತು ಈಗ ಸಂಘ ಸಂಸ್ಥೆಗಳು ಮುಂದೆ ಬರಬೇಕು. ನಮ್ಮಂಥವರಿಗೆ ಸಪೋರ್ಟ್ ಮಾಡಿದರೆ ನಾವು ನೆಕ್ಸ್ಟ್ ಲೆವೆಲಿಗೆ ಇದನ್ನೆಲ್ಲ ಬೆಳೆಸ್ಕೊತಾ ಹೋಗ್ಬೋದು ಅನ್ನೋದು ಒಂದು ಆ, ನನ್ನ ಒಂದು ಚಿಂತನೆ. ಆದರೆ ಇದಕ್ಕೆ ನಮಗೆ ಸಪೋರ್ಟು ನಮಗೆ ನಾವೇ ನಾವು ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇದೊಂದು ಸ್ವಲ್ಪ ಸಮಯ ಆಗ್ಬೋದು, ಆದರೆ ನಾವು ಆದಷ್ಟು ಆವಿಷ್ಕಾರಗಳನ್ನು ನಿಮ್ಮ ಮುಂದೆ ತೊಗೊಂಬರ್ತೀವಿ. ಇನ್ನೂ ಭಾಳಷ್ಟು ಇನೋವೇಷನ್ಸ್ ಇದೆ. ಈ ವರ್ಷ ನಾವು ಆಲ್ಮೋಸ್ಟ್ ನಮ್ಮ ಭಾರತಕ್ಕೆ ಒಂದು ಆರುನೂರು ಆವಿಷ್ಕಾರಗಳನ್ನು ನಾವು ಈ ಸಲ ತೊಗೊಂಬರೋದ್ರಲ್ಲಿದ್ದೀವಿ. ಇದೊಂದು ಸಣ್ಣ ಒಂದು ಚಿಂತನೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಆ, ಇನ್ನೇನೇ ಇದ್ರೂ ನನ್ನನ್ನು ಸಂಪರ್ಕಿಸ್ಬೋದು, ಟೆಲಿಫೋನ್ ನಂಬರ್ ಕೊಟ್ಟಿದ್ದೀವಿ.
ಇದ್ರ ಬೆಲೆ?
ನಮಸ್ಕಾರ. ಇದ್ರ ಬೆಲೆ ಬಂದು ಮೂರು ಲಕ್ಷ ರೂಪಾಯಿ ಆಗುತ್ತೆ. ಆ, ಇದನ್ನ ಯಾರೋ ಸಂಘ ಸಂಸ್ಥೆಗಳು ಕೊಡ್ಬೋದು, ಅವರು ದಾನ ಮಾಡ್ಕೋಬೋದು ಕೂಡ. ಮೂರು ಲಕ್ಷ ರೂಪಾಯಿ ಆಗುತ್ತೆ. ಇದರಲ್ಲಿ ಕ್ಲಿನಿಕ್ಸ್ ಆಮೇಲೆ ಹಾಸ್ಪಿಟಲ್ಸ್ ಭಾಳಷ್ಟು ಜನ ಕೊಲಾಬ್ರೇಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬಂದು ನಾವು I C M R ಕೂಡ ಸರ್ಟಿಫಿಕೇಶನ್ಗೆ ಹೋಗ್ತಾ ಇದೀವಿ ನಾವೀಗ. ಪ್ರೈವೇಟ್ ಯೂಸೇಜ್ಗೆ ಇದು ಪಾಸಿಬಲ್ ಇದೆ. ಇದನ್ನು ತಗೋ ತಗೊಳ್ತಕ್ಕಂಥವ್ರು ಆಸಕ್ತಿ ಇರ್ತಂಥವ್ರು ಟೆಲಿಫೋನ್ ನಂಬರ್ನ ಕಾಲ್ ಕರೆ ಮಾಡಿ ಅದನ್ನು ಪ್ಲೇಸ್ ಮಾಡ್ಬೋದು ಆರ್ಡರ್ನ. Thank you, ಧನ್ಯವಾದ.